ನಮಸ್ಕಾರ ವೀಕ್ಷಕರೇ, Janamatha ವೀಕ್ಷಕರಿಗೊಂದು ವಿಶೇಷವಾದಂಥ ಸುದ್ದಿ. ಕನ್ನಡ ನಾಡಿನ ಹೆಸರಾಂತ ಕಲಾವಿದ ಸಾಹಸಸಿಂಹ ಡಾಕ್ಟರ್ ದಿವಂಗತ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರಾಜ್ಯ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡ್ತಾ ಇರ್ತಕ್ಕಂಥದ್ದು ಇಡೀ ನಾಡಿನ ಎಲ್ಲ ಕನ್ನಡಿಗರಿಗೆ ಹೆಮ್ಮೆಯವಾದಂಥ ವಿಚಾರ. ಈ ಒಂದು ಕೆಲಸವನ್ನು ಮಾಡಿರ್ತಕ್ಕಂಥ ಕರ್ನಾಟಕ ರಾಜ್ಯ ಸರ್ಕಾರದ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ಸಿದ್ದರಾಮಯ್ಯನವರು ಹಾಗೂ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಮತ್ತು ಸಚಿವ ಸಂಪುಟದ ಎಲ್ಲ ಸದಸ್ಯರಿಗೂ ಸಹ ನಾನು ನಾಡಿನ ಜನತೆಯ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ವಿಷ್ಣುವರ್ಧನ್ ಅವ್ರಿಗೆ ಈಗಲಾದರೂ ಕೊಟ್ಟರಲ್ಲ ಅಂತಕ್ಕಂಥ ಸಂತೋಷ. ಇನ್ನೊಂದು ವಿಚಾರ ಏನಂತಂದರೆ, ಮೈಸೂರಿನ ಮುಖ್ಯಮಂತ್ರಿಗಳೇ ಬಂದು ನಮ್ಮ ವಿಷ್ಣುವರ್ಧನ್ ಅವ್ರಿಗೆ ಕೊಟ್ಟಿರ್ತಕ್ಕಂಥದ್ದು ಇನ್ನೊಂದು ವಿಶೇಷ. ಯಾಕೆಂದರೆ ಇವತ್ತು ವಿಷ್ಣುವರ್ಧನ್ ಅವರ ಏನು ಮರಣಾನಂತರ ಆದಂಥ ಕೆಲವು ಘಟನೆಗಳು ನಮಗೆಲ್ಲ ಮನಸ್ಸಿಗೆ ಬೇಜಾರು ತಂದಿತ್ತು. ಇವತ್ತು ಈ ಒಂದು ಸುದ್ದಿಯಿಂದ ನಮಗೆ ಸ್ವಲ್ಪ ನೆಮ್ಮದಿನ ತಂದಿದೆ. ಸರ್ಕಾರ ಏನು ಆ ಒಂದು ವಿಷ್ಣುವರ್ಧನ್ ಅವರ ಅಂತ್ಯಕ್ರಿಯೆ ನಡೆದಂಥ ಜಾಗವನ್ನು ಸರ್ಕಾರ ತನ್ನ ಅಧೀನಕ್ಕೆ ತೆಗೆದುಕೊಂಡಿರ್ತಕ್ಕಂಥ ವಿಚಾರ ನಮಗೆಲ್ಲ ಗೊತ್ತಾಗಿದೆ. ಆ 10 ಕುಂಟೆಯನ್ನು ಸಹ ವಿಷ್ಣುವರ್ಧನ್ ಅವರ ಒಂದು ಏನು ನೆನಪಿನ ಒಂದು ಸ್ಮಾರಕವನ್ನು ಮಾಡೋದಕ್ಕೋಸ್ಕರ ಸರ್ಕಾರ ಕೊಟ್ಟಿದ್ದೇ ಆದರೆ ಅವರ ಆತ್ಮಕ್ಕೆ ಚಿರಶಾಂತಿಯ ಸಿಗುತ್ತೆ ಅಂತಕ್ಕಂಥದ್ದು ಅಭಿಮಾನಿಗಳ ಬಯಕೆ. ವಿಷ್ಣುವರ್ಧನ್ ಅವ್ರಿಗೂ ನನಗೂ ಕೆಲವು ವಿಚಾರಗಳಲ್ಲಿ ನಂಟಿತ್ತು. ಸುಮಾರು ವರ್ಷಗಳ ಹಿಂದೆ ವಿಷ್ಣುವರ್ಧನ್ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಬಂದಿರೋದಿಲ್ಲ. ಅಂಥ ಸಂದರ್ಭದಲ್ಲಿ ಬಸವನಗುಡಿಯ ನ್ಯಾಷನಲ್ ಕಾಲೇಜ್ ಹಿರಿಯ ವಿದ್ಯಾರ್ಥಿಗಳ ಒಂದು ಸಮಾರಂಭ ನಡೆಯುತ್ತೆ. ಆಗ ನನ್ನನ್ನು ಸಹ ಒಬ್ಬ ಪ್ರೇಕ್ಷಕರಾಗಿ, ಒಬ್ಬ ಭಾಷಣಕಾರಾಗಿ ಅಲ್ಲಿನ ಹಿರಿಯರು ಕರೆದಿರ್ತಾರೆ. ಅಂಥ ಸಂದರ್ಭದಲ್ಲಿ ನಾನು ಮೊದಲನೇದಾಗಿ ವಿಷ್ಣುವರ್ಧನ್ ಅವರ ಪರಿಚಯ ನನಗಿರಲಿಲ್ಲ ಯಾವತ್ತು. ಅವತ್ತು ನನ್ನ ಮೊದಲ ಭಾಷಣ ನಾನೇ ಭಾಷಣಕಾರರಾಗಿದ್ದೆ. ನಾನು ಒಂದು ಪ್ರಶ್ನೆಯನ್ನು ರೈಸ್ ಮಾಡಿದೆ. ಸನ್ಮಾನ್ಯ ವಿಷ್ಣುವರ್ಧನ್ ಅವ್ರಿಗೆ ಗೌರವ ಡಾಕ್ಟರೇಟ್ ಕೊಡೋದಕ್ಕೆ ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಯೋಗ್ಯತೆ ಇದೆಯೋ ಇಲ್ವೋ, ಅಥವಾ ವಿಷ್ಣುವರ್ಧನ್ ಅವ್ರಿಗೆ ಅದು ತಗೊಳ್ಳೋ ಯೋಗ್ಯತೆ ಇದೆಯೋ ಇಲ್ವೋ ಅಂತಕ್ಕಂಥ ಪ್ರಶ್ನೆ ಜನರಲ್ಲಿ ಕಾಡ್ತಾ ಇದೆ. ವಿಷ್ಣುವರ್ಧನ್ ಅಂತ ಒಬ್ಬ ಸಾಧಕನಿಗೆ, ಕನ್ನಡದ ಅದ್ಭುತ ನಟ, ಸುಂದರ ನಟ, ಪ್ರಾಮಾಣಿಕ, ಸಜ್ಜನ ಮತ್ತು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಬ್ಬ ಮೇರು ನಟನಿಗೆ ಯಾಕೆ ಸಿಗ್ತಾ ಇಲ್ಲ ಅಂತಕ್ಕಂಥ ಪ್ರಶ್ನೆಯನ್ನು ನಾನು ಅವತ್ತು ರೈಸ್ ಮಾಡಿದೆ. ಆ ವಿಚಾರ ಹಲವಾರು ಪತ್ರಿಕೆಗಳಲ್ಲೂ ಮಾಧ್ಯಮದಲ್ಲಿ ಬಂತು. ಅದಾದ ಕೆಲವೇ ದಿನಗಳಲ್ಲಿ ಗೌರವ ಡಾಕ್ಟರೇಟನ್ನು ವಿಷ್ಣುವರ್ಧನ್ ಅವರಿಗೆ ಘೋಷಣೆ ಮಾಡ್ತಾರೆ. ಅದಾದ ನಂತರ ವಿಷ್ಣುವರ್ಧನ್ ಅವರು ಎಲ್ಲೇ ಸಿಕ್ಕಿದ್ರು ಸಹ ನನಗೆ ಇವರೇ ಡಾಕ್ಟರೇಟ್ ಕೊಡಿಸಿದ್ದು ಅಂತಕ್ಕಂಥ ಮಾತನ್ನು ಹಲವಾರು ಕಡೆ ನನಗೆ ಹೇಳಿದರು. ಅವ್ರ ಮನೆಯವ್ರಿಗೆಲ್ಲ ಗೊತ್ತಿದೆ. ಅದು ಒಂದು ರೀತಿಯ ವಿಶೇಷ ಕಣ. ಯಾಕೆಂದ್ರೆ ನಾನು ಎರಡಕ್ಕೂ ಸಾಕ್ಷೀಭೂತನಾಗಿದ್ದೇನೆ. ಇವತ್ತು ಕರ್ನಾಟಕ ರತ್ನ ಬಂದಿರತಕ್ಕಂಥ ಸಂದರ್ಭದಲ್ಲೂ ನಾನಿದ್ದೇನೆ, ಡಾಕ್ಟರೇಟ್ ಬಂದಾಗಲೂ ನಾನಿದ್ದೆ. ಅಂಥ ಒಬ್ಬ ಮೇರು ನಟನಿಗೆ ಈ ಒಂದು ಗೌರವ ಸಂದಿರ್ತಕ್ಕಂಥದ್ದು ನಮಗೆಲ್ಲ ಸಂದಿರ್ತಕ್ಕಂಥ ಗೌರವ ಅಂತ ಹೇಳಿ ಕನ್ನಡಿಗರಿಗೆ ಗೌರವ. ಈ ಸರ್ಕಾರದ ಜೊತೆ ಅಭಿನಂದನೆ ನಾನು ಇನ್ನೊಬ್ರಿಗೆ ಸಲ್ಲಿಸಲೇಬೇಕು. ಯಾಕೆ ಅಂತಂದರೆ ಒಂದು ಕಾಣದ ಶಕ್ತಿ, ಹಲವಾರು ಜನ ನಾವು ಮಾಡಿದ್ದೀವಿ, ನಾವು ಮಾಡಿದ್ದೀವಿ ಅಂತ ಹೇಳ್ಕೊತಾರೆ. ಆದರೆ ಎಲ್ಲೂ ತನ್ನ ಹೆಸರನ್ನು ಹೇಳದೆ ಸರ್ಕಾರದ ಮೇಲೆ ಈ ಒಂದು ಪ್ರಯತ್ನಕ್ಕೆ ಮುಖ್ಯ ಕಾರಣಕರ್ತರಾಗಿರ್ತಕ್ಕಂಥ ಕಿಚ್ಚ ಸುದೀಪ್ ಅವರು ತಮ್ಮ ಕೆಲಸವನ್ನು ಯಾವ ರೀತಿ ಮಾಡಬೇಕು ಅದನ್ನು ಮಾಡಿ ತಮ್ಮ ಗುರುಗಳಾಗಿರ್ತಕ್ಕಂಥ ವಿಷ್ಣುವರ್ಧನ್ಗೆ ಸಿಗಬೇಕಾದ ಗೌರವವನ್ನು ಕೊಡಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥ ಮಾಹಿತಿಗಳು ನಮ್ಗೆ ಬರ್ತಾ ಇರೋದ್ರಿಂದ ಸುದೀಪ್ ಅವ್ರಿಗೂ ಸಹ ನಾನು ಈ ಮೂಲಕ ನಾಡಿನ ಜನತೆಯ ಪರವಾಗಿ, ವಿಷ್ಣುವರ್ಧನ್ ಅಭಿಮಾನಿಗಳ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ. ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಉಪಮುಖ್ಯಮಂತ್ರಿಗಳಿಗೆ ಹಾಗೂ ಸರ್ಕಾರಕ್ಕೆ ನಾಡಿನ ಅಭಿಮಾನಿಗಳ ಪರವಾಗಿ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.